ಸರ್ಕಾರಗಳಿಂದ uttara karnataka ದ ಯುವಕರಿಗೆ ಮಹಾಮೋಸ ಆಗ್ತಾ ಇದೆಯಾ? uttara karnataka ಭಾಗಕ್ಕೆ ದೊಡ್ಡ ಕಂಪನಿಗಳು ಬರುತ್ತೆ ಅಂತ ಹೇಳಿ ಆಮಿಷ ಒಡ್ತಾನೆ ಇರ್ತಾರೆ. ಅದು ಯಾವುದೇ ಸರ್ಕಾರ ಇರಲಿ, uttara karnataka ವನ್ನು ನಾವು ಹಂಗೆ ಮಾಡಿಬಿಡ್ತೀವಿ, ಹಿಂಗೆ ಮಾಡಿಬಿಡ್ತೀವಿ, ಬೆಂಗಳೂರು ಬಿಟ್ಟರೆ ಹುಬ್ಬಳ್ಳಿಲಿ ಅಲ್ಲಿ ಇಲ್ಲಿ ಒಳ್ಳೊಳ್ಳೆ ಫ್ಯಾಕ್ಟ್ರಿಗಳು ಕಂಪನಿಗಳನ್ನು ಓಪನ್ ಮಾಡಿಬಿಡ್ತೀವಿ ಅಂತ ಹೇಳ್ತಾರೆ. ಕಂಪನಿಗಳಲ್ಲಿ ಕೆಲಸ ಸಿಗುತ್ತೆ ಅಂದುಕೊಂಡವ್ರಿಗೆ ನಿರಾಸೆ ಆಗಿದೆ. ಅವ್ರ ಆಸೆಗೆ ತಣ್ಣೀರು ಬಟ್ಟೆ ಗತಿ. ಉತ್ತರ ಕರ್ನಾಟಕಕ್ಕೆ F M C G cluster ಬರುತ್ತೆ ಅಂದುಕೊಂಡವರಿಗೆ ಶಾಕ್ ಎದುರಾಗಿದೆ. ಕಳೆದ ಸರ್ಕಾರದ ಅವಧಿಯಲ್ಲಿ ಕಂಪನಿಗಾಗಿ ಐನೂರ ತೊಂಬತ್ತು ಎಕರೆನ ಮೀಸಲಿಡಲಾಗಿತ್ತು. ಜಗದೀಶ್ ಶೆಟ್ಟರ್ ಕೈಗಾರಿಕಾ ಮಂತ್ರಿ ಆಗಿದ್ದರು, ಆ ವೇಳೆ ಜಾಗ ಮೀಸಲಾಗಿತ್ತು. ಇದೀಗ ಈ ಕ್ಲಸ್ಟರ್ಗೆ ಬರೋಕೆ ಕೆಲ ಕಂಪನಿಗಳು ಹಿಂದೇಟು ಹಾಕ್ತಿದ್ದಾರೆ. ಕಳೆದ ಬಾರಿ ಇಲ್ಲಿ ಒಂದು ಎಕರೆ ಜಮೀನಿಗೆ ತೊಂಬತ್ತೈದು ಲಕ್ಷ ಮೌಲ್ಯ ಇತ್ತು. ತೊಂಬತ್ತೈದು ಲಕ್ಷ ಮೌಲ್ಯ ಇತ್ತು ಒಂದು ಎಕರೆಗೆ. ಆದರೆ ಇದೀಗ ಒಂದು ಎಕರೆ ಜಾಗಕ್ಕೆ ಒಂದು ಕೋಟಿ ಮೂವತ್ತೊಂಬತ್ತು ಲಕ್ಷ. ನೋಡಿ ಎಷ್ಟು ಡಿಫರೆನ್ಸ್ ಒಂದೇ ವರ್ಷದಲ್ಲಿ ಒಂದು ಕೋಟಿ ಮೂವತ್ತೊಂಬತ್ತು ಲಕ್ಷ ಆಗಿದೆ. ಅದರಿಂದ ಹೂಡಿಕೆ ಮಾಡಲು ಕೆಲ ಕಂಪನಿಗಳು ಹಿಂದೇಟು ಹಾಕ್ತಾ ಇದ್ದಾರೆ. ಸರ್ಕಾರಗಳೇ ಜಾಗದ ಮೌಲ್ಯ ಹೆಚ್ಚಿಗೆ ಮಾಡಿದ್ದಾವೆ ಅನ್ನುವಂಥ ಆರೋಪ. ಏನೋ ದೊಡ್ಡದಾಗಿ ಬದಲಾವಣೆ ಮಾಡಿಬಿಡ್ತೀವಿ ಅಂತ ಹೇಳಿದರು, ನಾವು ಕ್ರಾಂತಿ ಮಾಡಿಬಿಡ್ತೀವಿ ಅಂತ. ಪಾಪ ಅಲ್ಲಿರುವಂಥ ನಿರುದ್ಯೋಗಿ ಯುವಕರು ಕಾಯ್ತಾ ಇದ್ರು, ಅಯ್ಯೋ ಒಂದೇನೋ ಹುಬ್ಬಳ್ಳಿ ಧಾರವಾಡದಲ್ಲಿ ಕಂಪನಿ ಆಗುತ್ತಂತೆ uttara karnataka ಭಾಗದಲ್ಲಿ, ನಾವು ಬೆಂಗಳೂರಿಗೆ ಹೋಗೋದೇ ಬೇಡಪ್ಪ, ಅಷ್ಟು ದೂರ, ಇಲ್ಲೇ ಇದ್ಬಿಡೋಣ, ಅಷ್ಟು ಇಷ್ಟು ಕೊಟ್ಟರು ಪರವಾಗಿಲ್ಲ, ನೆಮ್ಮದಿಯಾಗಿ ಬದುಕು ಸಾಗಿಸ್ಬೋದು ಅಂಥೇಳಿ ಅಂದ್ಕೊಂಡಿದ್ರು. ಆದರೆ ಅದು ಆಗ್ತಾ ಇಲ್ಲ. ಯಾಕಂದರೆ ಜಾಗದ ಮೌಲ್ಯ ಜಾಸ್ತಿ ಆಗಿದೆ. ಮತ್ತಷ್ಟು ಮಾಹಿತಿ ಯಲ್ಲಪ್ಪ ನೀಡ್ತಾರೆ. ಯಲ್ಲಪ್ಪ, ಒಂದು ರೀತಿ ಆಸೆಯನ್ನು ಹೊತ್ತು ಸಾಕಷ್ಟು ಜನರು ಕೂತಿರ್ತಾರೆ, ಬೆಂಗಳೂರು ಥರ uttara karnataka ಭಾಗದಲ್ಲೂ ಸಾಕಷ್ಟು ಕಂಪನಿಗಳಾಗುತ್ತೆ ಅಂತ. ಬಟ್ ಈಗ ಈ ಮೌಲ್ಯ ಒಂದು ಕಾರಣಕ್ಕೆ, ಮೌಲ್ಯ ಹೆಚ್ಚಾಯಿತು ಅನ್ನೋದು ಒಂದೇ ಕಾರಣಕ್ಕೋಸ್ಕರ ಕಂಪನಿಗಳು ಹಿಂದೆ ಸರಿತಾ ಇದೆಯಾ, ಅಥವಾ ಇಲ್ಲಿ ಸರ್ಕಾರಗಳೇ ಅಲ್ಲಿನ ಯುವಕರ ಜೊತೆಗೆ ಚೆಲ್ಲಾಟ ಆಡುವಂಥ ಪ್ರಯತ್ನಗಳ ಇವೆಲ್ಲ ಅಂತ?
ಆ, Prabhu, F M C G cluster ಆಗುತ್ತೆ ಅಂತೇಳಿ ಬಹಳಷ್ಟು ಉತ್ತರ ಕರ್ನಾಟಕದ ಜನರು ಒಂದು ನಿರೀಕ್ಷೆನ ಇಟ್ಟುಕೊಂಡಿದ್ರು. ಈ ಸಂಪುಟಂಗೆ ಒಂದಲ್ಲ ಎರಡಲ್ಲ ಎಪ್ಪತ್ತೊಂದು ಕಂಪನಿಗಳು ಬೊಮ್ಮಾಯಿ ಸರ್ಕಾರವಿದ್ದಾಗ ಅದು ಹುಬ್ಬಳ್ಳಿಯಲ್ಲೇ ಈ ಸಂಪುಟಂಗೆ ಒಡಂಬಡಿಕೆಯನ್ನ ಮಾಡಿಕೊಂಡಿತ್ತು. ಹುಬ್ಬಳ್ಳಿಯ ಒಂದು ಖಾಸಗಿ ಹೋಟೆಲ್ ಅಲ್ಲಿ ಒಂದು ಸಭೆ ನಡೀತು. ಆ ಸಭೆ ನಡೆಸಿ ಇಲ್ಲಿ ಅಂತಂದ್ರೆ ಎಪ್ಪತ್ತೊಂದು ಕಂಪನಿಗಳ ಬೇರೆ ಬೇರೆ ಕಂಪನಿಗಳ ಜೊತೆ ಒಂದು ಒಡ ಒಡಂಬಡಿಕೆಯನ್ನ ಮಾಡ್ಕೊಂತು. ಅವಾಗಿದಂತಹ ಬೊಮ್ಮಾಯಿ ಸರ್ಕಾರ ಕಳೆದ ಅಕ್ಟೋಬರ್ ಇಪ್ಪತ್ತೆಂಟರಂದು ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟು ಎರಡ್ ಸಾವಿರದ ಇಪ್ಪತ್ತೆರಡರ ಅಕ್ಟೋಬರ್ ಅಂದು ಈ ಒಂದು ಒಡಂಬಡಿಕೆಯನ್ನ ಮಾಡ್ಕೊಂತು. ಆದ ನಂತರ ಈಗ ಬಂದಿರೋದು ಸಮಸ್ಯೆ ಏನಂತಂದ್ರೆ, ಒಡಂಬಡಿಕೆ ಮಾಡಿಕೊಂಡಾಗ ಇಲ್ಲಿ ಅಂತಂದ್ರೆ ಎಪ್ಪತ್ತೊಂದು ಕಂಪನಿಗಳು ಮಾಡ್ಕೊಂಡು ನಂತರ ಈ ಸಂಪುಟಂಗೆ ಇಲ್ಲಿ ಆ ಕಂಪನಿಗಳು ಇಲ್ಲಿ ಭೂಮಿಯನ್ನ ಖರೀದಿ ಮಾಡಬೇಕು, ಭೂಮಿಯನ್ನ ಖರೀದಿ ಮಾಡಿಕೊಂಡು ತಮ್ಮ ಇಲ್ಲಿ ಅಂತ ಕೆಲಸ ನಿರ್ವಹಣೆಯನ್ನ ಮಾಡಬೇಕು. ಆದ್ರೆ ಇವತ್ತಿನ ಮಟ್ಟಿಗೆ ಏನಿದೆ ಅಂತಂದ್ರೆ ಅಲ್ಲಿ ಮೊದಲಿಗೆ ತೊಂಬತ್ತಾರು ಲಕ್ಷ ರೂಪಾಯಿ ಪರ್ ಎಕರೆಗೆ, ಅಂದ್ರೆ ಪ್ರತಿಯೊಂದು ಎಕರೆಗೆ ಎಂಬತ್ತಾರು ಲಕ್ಷ ರೂಪಾಯಿ ಎಪ್ಪ ತೊಂಬತ್ತಾರು ಎಪ್ಪತ್ತಾರು ಈ ರೀತಿಯಾಗಿ ಒಂದು ಬೆಲೆ ಇತ್ತು. ಆದ್ರೆ ಈಗ ಇದು ಯಾವ ಮಟ್ಟಿಗೆ ಅಂತಂದ್ರೆ ನೂರ ಮೂವತ್ತೈದು ಇಲ್ಲಿ ಅಂತಂದ್ರೆ ಅಂದ್ರೆ ಒಂದು ಕೋಟಿ ಮೂವತ್ತೈದು ಲಕ್ಷ ರೂಪಾಯಿಂದ ಒಂದು ಕೋಟಿ ನಲವತ್ತು ಲಕ್ಷ ರೂಪಾಯಿ ಇವತ್ತು ಪ್ರತಿ ಬೆಲೆಗೆ ಅಂದ್ರೆ ಪ್ರತಿ ಎಕರೆಗೆ ಇಲ್ಲಿ ಅಂತ ಆಗ್ತದೆ. ಹೀಗಾಗಿ ಇವತ್ತು ಆ ಏನು ಕಂಪನಿಗಳಿದ್ವು ಆ ಕಂಪನಿಗಳಿಗೆ ಸರಿಯಾದ ರೀತಿಯಂತಹ ಜಾಗ ಸಿಗದೆ ಹೀಗಾಗಿ ಆ ಎಲ್ಲಾ ಕಂಪನಿಗಳು ವಾಪಸ್ ಹೋಗುವಂತಹ ಕೆಲಸವನ್ನ ಮಾಡ್ತವೆ. ಮತ್ತು uttara karnataka ಕೇವಲ ಅಂದ್ರೆ uttara karnataka ಅಂದ್ರೆ ಕಲ್ಯಾಣ ಕರ್ನಾಟಕ ಇರ್ಬೋದು ಮತ್ತು ಕಿತ್ತೂರು ಕರ್ನಾಟಕ ಇರ್ಬೋದು, ಈ ಎರಡೂ ಕರ್ನಾಟಕದ ಯುವಕರಿಗೆ ಅಂದ್ರೆ ಸುಮಾರು ಈ ಎಲ್ಲಾ ಎಪ್ಪತ್ತೊಂದು ಕಂಪನಿಗಳು ಈಗಾಗಲೇ ಅಂದ್ರೆ ಕೆಲಸವನ್ನ ಪ್ರಾರಂಭಿಸಿದ್ರೆ ಸುಮಾರು ಅಂತಂದ್ರೆ ಮೂವತ್ತೈದು ನಲವತ್ತು ಸಾವಿರ ಯುವಕರಿಗೆ ಇಲ್ಲಿ ಅಂದ್ರೆ ಉದ್ಯೋಗ ಸಿಗ್ತಾ ಇತ್ತು. ಆದ್ರೆ ಒಂದ್ ಕಡೆ ಅಂತಂದ್ರೆ ಸರ್ಕಾರದ ನಿಷ್ಕಾಳಜಿ ಮತ್ತು ಸರ್ಕಾರಗಳ ಒಂದು ಬೇಜವಾಬ್ದಾರಿತನದಿಂದ, ಯಾಕೆ ಈ ಹಿಂದಿನ ಸರ್ಕಾರ ಇರ್ಬೋದು ಈಗಿನ ಸರ್ಕಾರ ಇರ್ಬೋದು, ಈ ಒಂದು ಸರ್ಕಾರಗಳ ಒಂದು ನಿರ್ಲಕ್ಷ್ಯತನದಿಂದ ಇವತ್ತು uttara karnataka ದ ಜನರು ಏನು ಗೂಳೆ ಹೋಗ್ತಾ ಇದಾರೆ. ಯಾಕಂದ್ರೆ ಯುವಕರು ಇಲ್ಲಿ ಅಂದ್ರೆ ವಿದ್ಯಾಭ್ಯಾಸನ ಮಾಡ್ತಾರೆ, ಕೆಲಸಕ್ಕಾಗಿ ಇವತ್ತು ಅರಿಶಿನ ಬೇರೆ ಬೇರೆ ಊರಿಗೆ ಇವತ್ತು ಕೆಲಸ ಅರಿಸಿ ಹೋಗ್ಬೇಕಂತ ಅನಿವಾರ್ಯತೆ ಬಂದಿದೆ. ಅಂದ್ರೆ ಮುಂಬೈ ಇರ್ಬೋದು ಮತ್ತು ಬೆಂಗಳೂರು ಇರ್ಬೋದು, ಚೆನ್ನೈ ಇರ್ಬೋದು, ಕಲ್ಕತ್ತಾ ಇರ್ಬೋದು, ಈ ಭಾಗಕ್ಕೆ ವಲಸೆ ಹೋಗ್ತಿದ್ರೆ ಇದನ್ನ ತಡಿಬೇಕು ಅಂತೇಳಿ ಅವಾಗಿದಂತಹ ಬೊಮ್ಮಾಯಿ ಸರ್ಕಾರ ಈ ಸಂಬಂಧಪಟ್ಟಂಗೆ F M C G cluster ನ ತಂತು. ಆದ್ರೆ ತಂದ ನಂತರ ಅದನ್ನ ಮುಂಬರ್ ಅಂದ್ರೆ ಅದನ್ನ ಒಂದು ಕಾರ್ಯರೂಪಕ್ಕೆ ತರುವಂತಹ ಕೆಲಸವನ್ನ ಮಾಡಬೇಕಾಗಿತ್ತು. ಆದ್ರೆ ಸರ್ಕಾರಗಳ ನಿರ್ಲಕ್ಷ್ಯತನದಿಂದ F M C G cluster ಇವತ್ತು ಉತ್ತರ ಕರ್ನಾಟಕದಿಂದ ದೂರ ಹೋಗುವಂತಹ ಎಲ್ಲಾ ಲಕ್ಷಣಗಳು ಅಂದ್ರೆ ಆ ಮುಂಬರುವ ಏನು ಲಕ್ಷಣಗಳಿವೆ ಈಗಲೇ ಕಾಣ್ತಿದ್ದಾವೆ. ಪ್ರಭು.
Thank you Yallappa ಮಾಹಿತಿಗಾಗಿ. ನೋಡಿ, ಈಗ ಜಗದೀಶ್ ಶೆಟ್ಟರ್ ಅವರು ಈ ಹಿಂದೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಕೈಗಾರಿಕಾ ಸಚಿವರಾಗಿದ್ದರು. ಆ ಸಂದರ್ಭದಲ್ಲಿ ನೋಡಿ ಪ್ರಹ್ಲಾದ್ ಜೋಶಿ ಇದ್ದರು, ಬೊಮ್ಮಾಯಿ ಇದ್ದರು, ನಿರಾಣಿ ಇದ್ದರು, ಬೆಲ್ಲದಿದ್ದರು. ಆ ಸಂದರ್ಭದಲ್ಲಿ ಆ company F M C G ಅಂದರೆ ಆ ಕಂಪನಿಗಳ ಜೊತೆಗೆ ಒಂದು ಒಡಂಬಡಿಕೆ ಆಗಿರುತ್ತೆ. ನೋಡಿ, ಅಲ್ಲಿ ಒಪ್ಪಂದ ಆಗಿರುತ್ತೆ, ದೊಡ್ಡದಾಗಿ ಬಂದು ನಾವು ಕೆಲಸವನ್ನು ಕೊಟ್ಟೇ ಬಿಡ್ತೀವಿ ಅಂತ ಕಂಪ್ನಿಯವರು ಕೂಡ ಹೇಳಿರ್ತಾರೆ. ಇವರು ಹಂಗೆ ಓ ಆಯ್ತಪ್ಪ, ನಮ್ಮ ಯುವಕರಿಗೆ ಉದ್ಯೋಗ ಸಿಕ್ತು, ನಮ್ಮ ಬಿ ಜೆ ಪಿ ಸರ್ಕಾರ ಕೂಡ ಒಂದೇನೋ ಲಾಭ ಆಗುತ್ತೆ ಅಂತ ಅಂದ್ಕೊಂಡಿದ್ರು. ಏನೂ ಆಗಿಲ್ಲ, ಅಲ್ಲಿ ಒಂದು ನಯಾ ಪೈಸೆ ಕೆಲಸ ಆಗಿಲ್ಲ. ಇರುವಂಥ ಕಂಪ್ನಿನೂ ಕೂಡ ಈಗ ವಾಪಸ್ ಹೋಗ್ತಾ ಇದ್ದಾವೆ ಬಂದು ಬಂದು. ಒಂದು ಮೌಲ್ಯಗಳು ಜಾಸ್ತಿ, ಈ ಸರ್ಕಾರನೇ ಬೇಕು ಅಂತ ಅಲ್ಲಿ ಜಮೀನುಗಳ ರೇಟನ್ನು ಜಾಸ್ತಿ ಮಾಡಿದೆ ಅಂಥೇಳಿ ತೊಂಬತ್ತೈದು ಲಕ್ಷ ಇಲ್ಲಿ, ಒಂದು ಕೋಟಿ ಮೂವತ್ತೈದು ಮೂವತ್ತಾರು ಲಕ್ಷ ಇಲ್ಲಿ, ಐವತ್ತೈವತ್ತು ಲಕ್ಷ ಜಾಸ್ತಿ. ಕಂಪನಿಗಳು ಸಹಜವಾಗಿ ಅವರವರ ಅವಶ್ಯಕತೆ ತಕ್ಕ ಹಾಗೆ ನೋಡ್ಕೊಳ್ತವೆ. ಆದರೆ ಇದು ಸರ್ಕಾರ ಅದನ್ನು ಕರೆಕ್ಟಾಗಿ ನಿಭಾಯಿಸಬೇಕಾಗಿತ್ತು. ಬಟ್ ಈಗ ಕಾಂಗ್ರೆಸ್ ಸರ್ಕಾರ ಬಂದಿದೆ, ಶೆಟ್ಟರ್ ಕಾಂಗ್ರೆಸ್ನಲ್ಲಿದ್ದಾರೆ, ಅದನ್ನು ಮುಂದುವರಿಸ್ತಾರಾ ಇಲ್ವಾ ನೋಡಬೇಕು.